ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿವಿಧ ಬೇಡಿಕೆಗಳಿಂದ ಒತ್ತಾಯಿಸಿ ಪ್ರತಿಭಟನೆ. ಕೇಂದ್ರ ಸರ್ಕಾರವು ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದ 5300 ಕೋಟಿ ಹಣವನ್ನು ತಕ್ಷಣ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿ ಅದನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಬೇಕು ಎಂದು ರೈತ ಸಂಘದ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ಹೊರಹಾಕಿದರು. ಇವರು ನಗರದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ರೈತ ಮುಖಂಡರ ಜೊತೆ ಪ್ರತಿಪಡುವ ಮೂಲಕ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸ ಮಾಡುತ್ತದೆ. ರೈತರನ್ನ ಮತ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಂಡು ಓಟು ಪಡೆದು ಗದ್ದುಗೆ ಏರಿ ರೈತರನ್ನ ಹೀನಾಯ ಸ್ಥಿತಿಗೆ ತಂದಿದ್ದಾರೆ. ಇದು ಅಲ್ಲದೆ ರಾಜ್ಯ ಸರ್ಕಾರವು ನೆನೆಗುದಿಗೆ ಬಿದ್ದಿರುವ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತಕ್ಷಣ ಚುರುಕುಗೊಳಿಸಬೇಕು. ಅಲ್ಲದೆ ರಾಜ್ಯದ ರೈತರ ಮಾರಕವಾಗಿರುವ 3 ಕೃಷಿ ಕಾಯ್ದೆಗಳನ್ನ ತಕ್ಷಣವೇ ಹಿಂಪಡೆಯಬೇಕು ಹಾಗೂ ರಾಜ್ಯ ಸರ್ಕಾರ ಹೊಸ ವಿದ್ಯುತ್ ಕಾಯ್ದೆಯನ್ನ ಮಂಜೂರು ಮಾಡಲು ಹೊರಟಿರುವುದು ಖಂಡನೀಯ. ಇದು ಅಲ್ಲದೆ ಸುಮಾರು ವರ್ಷಗಳಿಂದ ಬಗೇರ್ ಹುಕುಂ ಸಾಗುವಳಿ ಮಾಡುವ ರೈತರಿಗೆ ಹಕ್ಕುಪತ್ರವನ್ನ ನೀಡಬೇಕು ಮತ್ತು ಎತ್ತಿನಹೊಳೆ ಯೋಜನೆಯನ್ನ ತಕ್ಷಣ ಕೃಷಿ ರೈತರಿಗೆ ಒದಗಿಸಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ ಬಸವರಾಜ, ರಾಜಣ್ಣ, ಚಂದ್ರಣ್ಣ, ಪಿ ನಾಗರಾಜ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಈ ವಿಶ್ವಕ್ಕೆ ತಾಯಿತನವನ್ನು ಕೊಟ್ಟಿರ್ತಕ್ಕಂಥವ್ರು, ಭೂಮಿ ತಾಯಿಗೆ ಸಮಾನರಾದಂಥ ನಮ್ಮ ತಾಯಂದಿರು ಇವತ್ತು ಅಭಿವೃದ್ಧಿಯ ಸಂಕೇತವಾಗಿ ಈ ದೇಶಕ್ಕೆ ಬೇಕಾದಂಥ ವಸ್ತುಗಳನ್ನು ಮಳೆಗೆ ಹೆದರದೆ, ಸಿಡಿಲಿಗೆ ಹೆದರದೆ ತನ್ನ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಿ ಇವತ್ತು 140 ಕೋಟಿ ಜನಸಂಖ್ಯೆಗೆ ಆಹಾರಕ್ಕೆ ಭದ್ರತೆಗಾಗಿ ಶ್ರಮ ಪಡತಕ್ಕಂಥ ನಮ್ಮೆಲ್ಲ ನಮ್ಮ ತಾಯಂದಿರು ಮತ್ತು ನನ್ನ ತಾಲೂಕಿನ ಅನ್ನದಾತರು, ಅವ್ರಿಗೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೆ ಏನು ನಮ್ಮ ಪತ್ರಿಕಾ ಮಾಧ್ಯಮದವರಿದ್ದಾರೆ, ಅವ್ರು ಏನ್ ಕೆಲಸ ಮಾಡ್ತಾರಪ್ಪ ಅಂದ್ರೆ, ಅವ್ರ ಕಷ್ಟ ಸುಖನ ಯಾರು ಲೆಕ್ಕ ಹಾಕಂಗಿಲ್ಲ. ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನನ್ಗಂತೂ. ಎಲ್ಲಿ ಏನೋ ಬರ್ತತೆ ಏನಿಲ್ಲ ಅಂತ ಅವರು ಹೋಗಿ ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಏನು ಎಲ್ಲಿ ಶೋಷಣೆ ಒಳಗಾಗ್ತಾ ಇದ್ದಾರೆ ಅನ್ನೋ ಎಲ್ಲ ವಿಚಾರಗಳನ್ನ ತಂದು ಜನಗಳ ಕಣ್ಣ ಎದುರಿಗೆ ಕಾಣುವಂತೆ, ಜನಗಳಿಗೆ ಮನವರಿಕೆ ಆಗುವಂತೆ ಪತ್ರಿಕೆಯಲ್ಲಿ ಬಿತ್ತಿ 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 ಪತ್ರಿಕೆಗಳಲ್ಲಿ ವಿಚಾರಗಳನ್ನ ಕೊಟ್ಟು ಇವತ್ತು ಎಲ್ಲರ ಮನಗಳ ಮನವನ್ನ ಸೆಳೆಯಂತ ಕೆಲಸವನ್ನ ಮಾಡ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರು, ವಿಡಿಯೋ ಮಾಧ್ಯಮದವರಿಗೂ ನನ್ನ ರೈತ ಸಂಘದ ಪರವಾಗಿ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾವು ಇಲ್ಲಿಗೆ ಬಂದಿರತಕ್ಕಂಥ ಉದ್ದೇಶ, ಇನ್ನೂ ಯಾರಾದರೂ ರೈತರು ತಾಲ್ಲೂಕು ಕಚೇರಿ ಒಳಗಡೆ ಕೆಲಸ ಮಾಡ್ಕೊಳ್ಳಕ್ಕಂತ ಬಂದಿದ್ರೆ ತಾವೆಲ್ಲ ಇಲ್ಲಿ ವೇದಿಕೆ ಹಿಂದಕ್ಕೆ ಬರ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತೀನಿ ನನ್ನ ರೈತರಿಗೆ.
ಆ ಕಾರಣ ತಾವೆಲ್ಲ ದಯಮಾಡಿ ಇವತ್ತು ನಾವಿಲ್ಲಿ ಬಂದಿರೋ ಉದ್ದೇಶ ಏನು, ನಮ್ಮ
ಬೆಂಬಲ ಬೆಲೆ ನಡೆಯುತ್ತೆ. ಸುಮ್ಮನೆ 50, 10, 20, 30 ಜಾಸ್ತಿ ಮಾಡಿ ನಾನು ಈ ವರ್ಷ ಬೆಂಬಲ ಬೆಲೆ ಘೋಷಣೆ ಮಾಡಿ. ಬೆಂಬಲ ಬೆಲೆ ಕಾನೂನಾತ್ಮಕವಾಗಿ ಮಾಡೋದು ಹಿಂದೆ ನೀನು ನಮಗೆ ಯಾವ್ದು ಬೆಲೆ ಇಲ್ಲ. ಸುಮಾರು ಸ್ವತಂತ್ರ ಬಂದು 75 76 ವರ್ಷ ಕಳೆದ್ರು ನಮ್ ಬೆಳೆದ ಬೆಲೆ ಇಲ್ಲ ಅಂದ್ರೆ ನೀನ್ ಏನ್ ಮಾಡ್ದಂಗೆ? ಯಾವ ಸರ್ಕಾರಕ್ಕೆ ಇದು ಅರ್ಥ ಆಗಲ್ಲನ್ರಿ? ಎಲ್ಲ ನಾನ್ ಬುದ್ಧಿವಂತರು ನಾನ್ ಬುದ್ಧಿವಂತರು ಅಂತ ಎಲ್ಲಾ ಮೆರಿದ್ರಿ, ಎಲ್ಲಾ ಸರ್ಕಾರಗಳು ಎಲ್ಲಾ ಪಕ್ಷಗಳು ಒಂದು ಬೆಲೆ ನೀತಿ ಕೊಡ್ಬೇಕನ್ನೋದು ಯಾರಿಗೂ ಅರ್ಥ ಆಗಲ್ವಾ? ಒಂದು ಗುಂಡು ಪಿನ್ನಿಗೆ ಚಪ್ಪಲಿಗೆ ಬೆಂಕಿ ಪಟ್ಟಕ್ಕೆ ಬೆಲೆ ಐತಲ್ರಿ, ನಾವು ಬೆಳೆದಕ್ಕೆ ಬೆಲೆ ಇಲ್ಲ ಅಂದ್ರೆ. ಇವತ್ತು 50 ರೂಪಾಯಿ ಇದ್ದಿದ್ದು ನಾಳೆ 5 ರೂಪಾಯಿ ಆಗ್ಬೋದು, 50 ಪೈಸೆನೂ ಆಗ್ಬೋದು. ಎಂದ ನಮಗೆ ಬೆಲೆ ನೀತಿ ಬರೋದು? ನಮಗೆ ಬೆಲೆ ನೀತಿ ಕೊಡೋದು ಯಾವಾಗ ನೀವು? ಇದು ಅರ್ಥ ಆಗಲ್ವಾ ಯಾರಿಗೂ? ಮೋದಿ ಇಡೀ ವಿಶ್ವಕ್ಕೆ ಭಾರಿ ಇದೇನು ಬಹಳ ಬುದ್ಧಿವಂತ ಅಂತ ಇದು ಈ ಮೋದಿಗೆ ಅರ್ಥ ಆಗಲ್ವಾ? ಈ ಬೆಲೆ ನೀತಿ ಮಾಡ್ರಿ, ಕಾನೂನಾತ್ಮಕವಾಗಿ ವೈಜ್ಞಾನಿಕವಾಗಿ ಬೆಲೆ ಕೊಡ್ರಿ ಅಂತ ಅಲ್ಲಿ ನಮ್ಮ ಅಂತಮ್ಮಂದ್ರ ಬೀದ ಕುತ್ಕೊಂಡು ಹೋರಾಟ ಮಾಡ್ತಲ್ರಿ. 750 ಜನ ಬಲಿ ಕೊಟ್ರಲ್ರಿ, ಇನ್ನೂ ಸಾಲದೇನ್ರಿ ನಮ್ದು? ಇನ್ನೂ ನಿಮ್ಗೆ ದಾಹ ತೀರಿಲೇನ್ರಿ ನಮ್ಮ ರಕ್ತದ ದಾಹ? ಇನ್ನು ಎಂದು ಬುದ್ಧಿವಂತರು ಮಾಡ್ಬೇಕು, ಇನ್ನು ಬುದ್ಧಿವಂತರ ಆಗ್ಬೇಕಂತ ಇದ್ರಿ ನೀವು ಡಾಕ್ಟ್ರ ಏನಾರ? ಇಡೀ ವಿಶ್ವಕ್ಕೆ ಬುದ್ಧಿವಂತರ ಅಂತ ಹೇಳಿದ್ರೆ ಒಂದು ಬೆಲೆ ನೀತಿ ರೈತರಿಗೆ ಕೊಡಲ್ಲ ಅಂದ್ಮೇಲೆ ಇನ್ನೇನ್ ಮಾಡಕ್ ಸಾಧ್ಯ? 75 76 ಸಾವಿರ ವರ್ಷ ಕಳೆದ್ರು ಇನ್ನು ಬೆಲೆ ನೀತಿ ಮಾಡಿ ನೀನು ಎಂದು ಕೊಡ್ಬೇಕಂತ ಇದ್ರಿ? ಅದೊಂದು ಮಾಡ್ರಿ ನೀವು. ನೀವು ಯಾವ ಸಬ್ಸಿಡಿ ಬೇಡ, ನೀವು ಯಾವ ಈ ಎಂತವು ಕೊಡ್ತಿರಲ್ಲ, ಯಾವ್ಯಾವ ಬೇಡ ನಮಗೆ. ನಿಮಗೆ ಪುಗ್ಸೆಟ್ಟೆ ಯೋಜನೆಗಳೇ ಬೇಡ ನಮಗೆ, ನೀವು ಈ ಬಾಗಿಗಳು ಬೇಡ, ನಮಗೆ ಬೆಲೆ ನೀತಿ ಕೊಡ್ರಿ, ಕೆರೆ ನೀರು ತುಂಬ್ರಿ. ಸುಮ್ಮನೆ 30 ವರ್ಷದಿಂದ ಬರೇ ಕೊಳ್ಳ ಭರವಸೆ ಕೊಳ್ಳಾಸನೆ ಕೊಟ್ಟು ಇವತ್ತು ತಂದು ಬಿಡ್ತೀನಿ, ನಾನು ಕಿರಣೆ ತಂದು ಬಿಡ್ತೀನಿ, ನಾನು ಕಿರಣೆ ತುಂಬಿಸಿ ಬಿಡ್ತೀವಿ. ಏಸ್ ಕೆರೆ ತುಂಬಿಸಿರಿ, ಏಸ್ ಕೆರೆಗೆ ಬಂದವ್ರು ನೀರು. ಬರೇ ಸುಳ್ಳು ಆಶ್ವಾಸನೆ ಸುಳ್ಳಿದು, ಎಲ್ಲ ಪಕ್ಷಗಳು ಬರೇ ಸುಳ್ಳು ಹೇಳದೆ. ಓಟ್ ಹಾಕ್ಸ್ಕೊಂಬರೋ ಮಾತ್ರ ಸುಳ್ಳು ಭರವಸೆ. ಆಮೇಲೆ ಎತ್ತ ಹೋಗ್ತಾ ಒತ್ತಡ ಮೇಲ್ದಂಡೆ ಎಲ್ಲಿ ಹೋಗುತ್ತೆ, ನೀರ್ ಎತ್ತ ಹೋಗ್ತಾವ, ಕೆರೆ ಎತ್ತ ಹೋಗ್ತಾ ಗೊತ್ತಿಲ್ಲ. ಇವತ್ತು ಒಂದ್ ಕೆರೆ ಬಂದ್ರೆ ನೀರ್ ತಂದ್ರೆ ಅಂದ್ರೆ ಬರೇ ಸುಳ್ಳು ಆಶ್ವಾಸನೆ. ಯಾರ ರೈತರಿಗೆ?